ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರ ಆಯ್ಕೆಯ ಸಂದರ್ಭ ಒಂದು ದೊಡ್ಡ ಹೈಡ್ರಾಮಾ ಆಗ್ತದೆ. ಆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಕಳೆದ 35 ವರ್ಷಗಳಿಂದ ಇಷ್ಟೆಲ್ಲ ಸೇವೆಯನ್ನು ಮಾಡಿ ನನ್ನ ಕೈ ಮನೆ ಬಾಗಿಲಿಗೆ ನನ್ನ ಕೈಗೆ ಒಂದು ಅವಕಾಶ ಬಂದಿರುವಾಗ ಅದನ್ನು ಕೈ ಚೆಲ್ಲಲಿಕ್ಕೆ ಬರ್ತಾ ಇರಲಿಲ್ಲ. ಯಾಕಂದರೆ ಎಲ್ಲ 8 ಮಂದಿ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಉಳಿದೆಲ್ಲ 8 ಮಂದಿ ಸದಸ್ಯ, 7 ಮಂದಿ ಸದಸ್ಯರುಗಳು ನನಗೆ ಬೆಂಬಲ ಇತ್ತು.
ಅದೇ ರೀತಿ ಹೇಳೋದಾದ್ರೆ ನಿಮ್ಮನ್ನ ರೌಡಿ ಶೀಟರ್ ಅಂತ ಕೂಡ ಬಿಂಬಿಸಿದ್ರು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನಾನು ಯಾವುದೇ ಕೊಲೆ ಮಾಡಿರಲಿಲ್ಲ, ಯಾವುದೇ ದರೋಡೆ ಮಾಡಿರಲಿಲ್ಲ, ಯಾವುದೇ ಅತ್ಯಾಚಾರ ಸುಲಿಗೆ ಹೋಗಿರಲಿಲ್ಲ. ಆದರೂ ನಾನು ಬೇರೆ ಬೇರೆ ಉದ್ದೇಶದಿಂದ ರೌಡಿ ಶೀಟರ್ ಮಾಡಲಾಗಿತ್ತು. ಯಾವಾಗ 2005 ಸೈಡ್ ಕಾನೂನಿನಲ್ಲಿ ಅಪರಾಧಿ ಬೇರೆ, ಆರೋಪಿ ಬೇರೆ. ನಾವು ಆರೋಪಿ ಮಾತ್ರ ಆಗಿದ್ದೇವೆ, ಅಪರಾಧಿ ಆಗಿಲ್ಲ. ಯಾವುದೇ ನಮ್ಮ ಮೇಲೆ ಹಾಕಿದಂಥ ಪ್ರಕರಣಗಳು ಸಾಬೀತಾಗಿಲ್ಲ, ಅಥವಾ ನಮಗೆ ಶಿಕ್ಷೆ ಆಗಿಲ್ಲ.
ತುಂಬಾ ಚೆನ್ನಾಗಿದೆ, ನಮ್ಮನೆ ದೇವರು ಬೇರೆ, ಹಾಗಾಗಿ ಬರ್ತಾ ಇರ್ತೀವಿ. ಈ ಸಲ ದರ್ಶನ ವ್ಯವಸ್ಥೆ ತುಂಬಾ ಚೆನ್ನಾಗೈತೆ, ಯಾವುದೋ ಗೊಂದಲ ಇಲ್ಲ. ಇಷ್ಟು ಮಳೆ ಇದ್ರೂ ತುಂಬಾ ಚೆನ್ನಾಗಿ ಐತೆ.
ಯಾವ ತೊಂದರೆ ಇಲ್ಲ,
ಬಂದು ಅಭಿಷೇಕ ಪೂಜೆ ಇತ್ತು, ಅದು ಮಾಡಿದ್ವಿ. ಈಗ ಮಧ್ಯಾಹ್ನದ ಉಪಹಾರ ಮಾಡಿದ್ವಿ.
ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿದೆ. ನಮ್ಗೆ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತೆ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ, ನೀಟಾಗಿ ಬಳಸಿದ್ದಾರೆ, ಮತ್ತೆ ಪೇಷಂಟ್ ಬಳಸಿದ್ದಾರೆ, ಎಲ್ಲ ಪದಾರ್ಥಗಳು ಎಕ್ಸ್ಟ್ರಾ ಕೊಟ್ಟರು, ಮತ್ತೆ ಚೆನ್ನಾಗಿದ್ದು ಊಟ ಚೆನ್ನಾಗಿ ಮಾಡಿದ್ದಾರೆ. ಕ್ರೌಡ್ ಮಾನಿಟರಿಂಗ್ ಬೆಟರ್ ಮಾಡ್ಬೋದು ಇನ್ನು ಅಂತ.
ಯಾವ್ದು ಸರ್?
ಕ್ರೌಡ್ ಮಾನಿಟರಿಂಗ್ ಲೈಕ್ ತಿರುಪತಿ ಎಲ್ಲ ನೋಡ್ತೀವಿ, ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಅದು ಓಕೆ, ಅವ್ರ ಹತ್ರ ಫಂಡ್ಸ್ ಜಾಸ್ತಿ ಇರೋದ್ರಿಂದ ಮಾಡ್ತಿದ್ದಾರೆ. ಇಲ್ಲೂ ಸುಮಾರು ನಮ್ಮ ಕರ್ನಾಟಕದಲ್ಲಿ one of the best funds raise ಮಾಡೋದು. ಇನ್ನು ಗೌರ್ಮೆಂಟ್ ಅವರ ಫಂಡ್ಸ್ ಇಲ್ಲೇ ಯೂಸ್ ಮಾಡಿ ಕ್ರೌಡ್ ಮಾನಿಟರಿಂಗ್ ಚೆನ್ನಾಗಿ ಮಾಡೋದು, ಟೈಮ್ ಸ್ಲಾಟ್ಸ್ ಎಲ್ಲ ಕೊಟ್ಟು ತಿರುಪತಿ ಮಾಡೋ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ನಂಗೆ ಅನ್ಸುತ್ತೆ.
ಇಲ್ಲಿ ಅಪ್ರೋಚ್ ರೋಡ್ ಇದೆ, ವ್ಯವಸ್ಥೆ ಮಾಡ್ಸಿದ್ರೆ ಇನ್ನೂ ಚೆನ್ನಾಗಿ ಕ್ಷೇತ್ರ ಇನ್ನೂ ಒಳ್ಳೆಯದು. ಆಕ್ಚುಲಿ ಅದೊಂದು ಇಂಪಾರ್ಟೆಂಟ್ ಆಗಿದೆ. ಅಪ್ರೋಚ್ ರೋಡ್ ಏನಿದೆ ಇಲ್ಲಿ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಏನಿದೆ ಅದು ಅಷ್ಟು ವ್ಯವಸ್ಥೆ ಇಲ್ಲ. ಅದನ್ನ ಅದನ್ನ ಇಂಪ್ರೂವ್ ಮಾಡಿದ್ರೆ ಮಿಕ್ಕಿದೆಲ್ಲಾನು.
ಅದನ್ನ ಇಂಪ್ರೂವ್ ಮಾಡಿ ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ನಾಗಾರಾಧನೆಗೆ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ. ಇಲ್ಲಿಗೆ ಬೇರೆ ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಭಕ್ತರು ಆಗಮಿಸ್ತಾರೆ. ಜನರ ಮೂಲಭೂತ ಅವಶ್ಯಕತೆಗಳಿಗೆ ಧಕ್ಕೆ ಆಗದಂತೆ ಸರ್ಕಾರ ಪ್ರತಿ 3 ವರ್ಷಕ್ಕೊಮ್ಮೆ ವ್ಯವಸ್ಥಾಪನಾ ಸಮಿತಿಯನ್ನು ರಚನೆ ಮಾಡಿದೆ. ಈ ಒಂದು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗೋದು ಅಂದ್ರೆ ಅದೊಂದು ರೀತಿಯ ಗೌರವ, ಅಷ್ಟೇ ಅಲ್ಲದೆ ದೇವರ ಸೇವೆಯನ್ನ ಮಾಡ್ಲಿಕ್ಕೆ ಸಿಕ್ಕಿರುವಂತಹ ಒಂದು ಅವಕಾಶ.
ಇದೀಗ ಪ್ರಸ್ತುತ ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಹರೀಶ್ ಇಂಜಾಡಿ ಅವರು ಆಯ್ಕೆಗೊಂಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ.
ಹರೀಶ್ ಇಂಜಾಡಿ ಅಂದ್ರೆ ಬಹುಶಃ ಎಲ್ರಿಗೂ ಕೂಡ ಚಿರಪರಿಚಿತರು. ಕಳೆದ 25 ವರ್ಷಗಳಿಂದ ಬೇರೆ ಬೇರೆ ರೀತಿಯ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು, ಗ್ರಾಮ ಪಂಚಾಯತ್ನ ಸದಸ್ಯರಾಗಿ, ಅಷ್ಟೇ ಅಲ್ಲದೆ ಅನೇಕ ರೀತಿಯ ಜನಪರ ಹೋರಾಟಗಳಲ್ಲಿ ಮುಂದಾಳತ್ವವನ್ನು ವಹಿಸಿದವರು. ಕೇವಲ ಒಂದು ಪಕ್ಷಕ್ಕೆ ಮಾತ್ರ ಸೀಮಿತವಾಗಿರದೆ ಬಹುಶಃ ಎಲ್ಲ ಪಕ್ಷ ಮತ್ತು ಎಲ್ಲ ಜನರು ಒಪ್ಪುವಂತಹ ಓರ್ವ ನೇರ ಮತ್ತು ದಿಟ್ಟ ಮಾತುಳ್ಳ ಮತ್ತು ಉತ್ತಮ ವ್ಯಕ್ತಿತ್ವವುಳ್ಳಂತಹ ಒಬ್ಬ ವ್ಯಕ್ತಿ ಕೂಡ ಹೌದು. ಇವರು ಕುಕ್ಕೆ ಸುಬ್ರಹ್ಮಣ್ಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರೋದಕ್ಕೆ ಒಂದು ರೀತಿಯ ಹೆಮ್ಮೆ, ರಾಜ್ಯದ ನಂಬರ್ 1 ಆದಾಯ ಬರುವಂತಹ ಒಂದು ಕ್ಷೇತ್ರ ಕೂಡ ಹೇಳ್ತಾರೆ. ಸೊ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ಹೆಮ್ಮೆ ಅಂತ ಹೇಳಿದಕ್ಕೆ ಸಹ ನಮಗೆ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ದೇವಕೋಟದ ಒಂದು ಅನುಗ್ರಹ ಅಂತ ನಾನು ಭಾವಿಸ್ತೇನೆ.
ಏನ್ ಸರ್?
ಹೆಮ್ಮೆ ಪಡಲಿಕ್ಕೆ, ಈ ಸ್ಥಾನದ ಗೌರವ ಪಟ್ಕೊಳ್ಳಿಕ್ಕೆ ನನಗೆ ಅಧ್ಯಕ್ಷನಾಗಿ ಬಂದಿದ್ದೆ. ಯಾಕಂತಂದ್ರೆ ನೀವು ಹೇಳಿಸು ಕಳೆದ 25 ವರ್ಷಗಳಿಂದ ನಾನು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ, ಈ ಗ್ರಾಮದಲ್ಲಿ, ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಸ್ಥಳೀಯ ಮಟ್ಟದ ನಾಯಕನಾಗಿ ಘೋಷಿಸಿಕೊಂಡ ನಾನು ಎಲ್ಲ ಜನ ಹೋರಾಟಗಳು, ಅಭಿವೃದ್ಧಿ ಕಾರ್ಯಗಳ ಮೇಲೆ ಕೊಟ್ಟು ಕೆಲವು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಕಾರ್ಯಗಳಂತೆ ನಾವು ಈ ಹಿಂದಿನಿಂದಲೂ ನಾವು ಪ್ರಾಮಾಣಿಕವಾಗಿ ನಿರಂತರವಾಗಿ ಭಾಗಿಯಾಗಿ ಎಲ್ಲ ನನ್ನ ಅರ್ಹತೆಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ನನ್ನ ಮಾಜಿ ಉಸ್ತುವಾರಿ ಸಚಿವರಾದ ರಮಾನಾಥ ರೈಗಳು, ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗಿರುವಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಮತ್ತು ಎಲ್ಲ ನಾಯಕರುಗಳು ನಮ್ಮನ್ನು ಈ ಒಂದು ಸ್ಥಾನಕ್ಕೆ ನೇಮಕ ಮಾಡ್ತಾರೆ. ಇದು ಪೂರ್ವಕ ಧನ್ಯವಾದಗಳು ಸಹ ಸಮರ್ಪಿಸ್ತಾ ಇದ್ದೀನಿ.
ಓಕೆ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರ ಆಯ್ಕೆಯ ಸಂದರ್ಭ ಒಂದು ದೊಡ್ಡ ಹೈಡ್ರಾಮಾ ಆಗ್ತದೆ, ಆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಆಡಳಿತ ವ್ಯವಸ್ಥಾಪನಾ ಸಮಿತಿ ದೇವಸ್ಥಾನ, ಯಾವುದೇ ದೇವಸ್ಥಾನಗಳಿಗೆ ನೇಮಕ ಆಗುವಂಥದ್ದು ಎ ಗ್ರೇಡ್ ದೇವಸ್ಥಾನಗಳಿಗೆ ರಾಜ್ಯ ಧಾರ್ಮಿಕ ಪರಿಷತ್ ಮೂಲಕ ಆಗುವಂಥದ್ದು, ಅಥವಾ ಬಿ ಸಿ ಗ್ರೇಡ್ ದೇವಸ್ಥಾನಗಳಿಗೆ ಜಿಲ್ಲಾ ಧಾರ್ಮಿಕ ಪರಿಷತ್ ಅಂತ ಇದೆ. ಇದರ ನಿಯಮಗಳು, ಕಾಯ್ದೆಗಳು ಏನು ಅಂತ ಹೇಳಿದ್ರೆ, ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಹೊರತುಪಡಿಸಿರ್ಬೇಕು, ಯಾವುದೇ ರಾಜಕೀಯ ಹಸ್ತಕ್ಷೇಪಕ್ಕೆ ಅಲ್ಲಿ ಅವಕಾಶ ಇಲ್ಲ. ಅದಕ್ಕೋಸ್ಕರ ಈ ಧಾರ್ಮಿಕ ಪರಿಷತ್, ಹಿಂದೂ ಧಾರ್ಮಿಕ ಪರಿಷತ್ ಅಂತ ಇರುವ. ಹಾಗಾಗಿ ನಮ್ಮನ್ನು ನೇಮಕ ಮಾಡಿದ್ದು ಸರ್ಕಾರ. ಈಗ ರಾಜ್ಯ ಧಾರ್ಮಿಕ ಪರಿಷತ್ ಅಧ್ಯಕ್ಷರು ಸನ್ಮಾನ್ಯ ಮುಜರಾಯಿ ಸಚಿವರು ರಾಮಲಿಂಗಾರೆಡ್ಡಿ. ಆದರೆ ನೇಮಕಾತಿ ಆದ ನಂತರ ನೀವು ರಾಜಕೀಯ ಹಸ್ತಕ್ಷೇಪಗಳಿಗೆ ಅವಕಾಶ ಇದೆ ಅಂತ ಕಾಯ್ದೆ ಇದೆ. ಹಾಗಾಗಿ ನಾವು ಕೂಡ ಒಂದು ದೇವಸ್ಥಾನಕ್ಕೆ ಆಡಳಿತ ವ್ಯವಸ್ಥಾಪನಾ ಸಮಿತಿಗೆ ನೇಮಕ ಆದ ನಂತರ ಕೋಟ್ಯಾಂತರ ಭಕ್ತರ ಒಂದು ಪ್ರತಿನಿಧಿ ನಾವು. ಬರೀ ಸುಬ್ರಹ್ಮಣ್ಯಕ್ಕೆ ಸೀಮಿತ ಅಲ್ಲ, ಅಥವಾ ಸುಳ್ಯಕ್ಕೆ ಸೀಮಿತ ಅಲ್ಲ, ಜಿಲ್ಲೆಗೆ ಸೀಮಿತ ಅಲ್ಲ, ದೇಶದ ಅಥವಾ ವಿಶ್ವದ ಸಮಸ್ತ ಹಿಂದೂ ಭಕ್ತರ ನಾವು ಪ್ರತಿನಿಧಿಯಾಗಿರ್ತೇವೆ. ಹಾಗಿರುವಾಗ ಈಗಾಗಲೇ ಹೇಳಿದಾಗೆ ನಾನು ಕಳೆದ 35 ವರ್ಷಗಳಿಂದ ಸುಬ್ರಹ್ಮಣ್ಯದ ಎಲ್ಲ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಕೈ ಜೋಡಿಸಿಕೊಂಡಿದ್ದೆವು. ನಮ್ಮ ಸ್ಥಳೀಯ ನಾಯಕರುಗಳಿರ್ಬೋದು ಅಥವಾ ನಮ್ಮ ಈ ಕ್ಷೇತ್ರದ ಭಕ್ತಾಭಿಮಾನಿಗಳಿರ್ಬೋದು, ಅತ್ಯಂತ ಹೆಚ್ಚಿನ ಜನ ನಾನು ಸದಸ್ಯರಾಗಿ ಆಯ್ಕೆ ಆದ ನಂತರ ನೀವೇ ಅಧ್ಯಕ್ಷ ಸ್ಥಾನದಲ್ಲಿ ಕೂಡಬೇಕು ಅಂತ ಹೇಳುವಂಥ ಒಂದು ಇಂಗಿತವನ್ನು ವ್ಯಕ್ತಪಡಿಸಿದರು. ಎಲ್ಲರೂ ಒಂದು ಆಸೆ ಅದೇ ಆಗಿ. ಆದರೆ ಸಂಬಂಧಪಟ್ಟ ನಾಯಕರುಗಳು ಒಂದು ಹಂತದಲ್ಲಿ ಮಹೇಶ್ ಕರಿಕಳ ಅವರನ್ನು ಅಧ್ಯಕ್ಷ ಮಾಡಬೇಕು, ನಮ್ಮ ಸಮಿತಿಯವರ ಸದಸ್ಯರು, ಹಿರಿಯ ಸದಸ್ಯರು, ಅವರು ಎರಡನೇ ಬಾರಿ ಸದಸ್ಯರಾಗಿದ್ದರು, ಅವರನ್ನು ಅಧ್ಯಕ್ಷರಾಗಿ ಮಾಡಬೇಕು ಅಂತ ಹೇಳುವಂಥ ಒಂದು ಸೂಚನೆಯನ್ನು ನಮಗೆ ಕೊಟ್ಟಿತ್ತು. ಅದರಲ್ಲಿ ಕೇವಲ ಮೌಖಿಕ ಸೂಚನೆ ಆಗಿತ್ತು, ಯಾವುದೇ ಲಿಖಿತ ಆದೇಶ ಇರಲಿಲ್ಲ. ಆ ಬಗ್ಗೆ ನಾವು ಆ ಸಂದರ್ಭದಲ್ಲಿ ಅವರು ನಮಗೆ ಆದೇಶ ನೀಡುವ ಸಂದರ್ಭದಲ್ಲಿ ನಾವು ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಲಿಲ್ಲ. ಅನಿವಾರ್ಯವಾಗಿ ನಾವಲ್ಲಿಂದ ಬರಬೇಕಾಯ್ತು ಹೊರತು ಆ ಸಭೆಯಿಂದ ಸಹಮತ ಯಾರಿಗೂ ಇರಲಿಲ್ಲ. ನಂತರ ನಾನು ಬಂದ ಆ ಒಂದು ಸೂಚನೆ ಬಂದ ನಂತರದ ಒಂದು ದಿನದಲ್ಲಿ ಕಳೆದ 35 ವರ್ಷಗಳಿಂದ ಇಷ್ಟೆಲ್ಲ ಸೇವೆಯನ್ನು ಮಾಡಿ ನನ್ನ ಕೈ ಮನೆ ಬಾಗಿಲಿಗೆ ನನ್ನ ಕೈಗೆ ಒಂದು ಅವಕಾಶ ಬಂದಿರುವಾಗ ಅದನ್ನು ಕೈ ಚೆಲ್ಲಲಿಕ್ಕೆ ಬರ್ತಾ ಇರಲಿಲ್ಲ. ಯಾಕಂದರೆ ಎಲ್ಲ 8 ಮಂದಿ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಉಳಿದೆಲ್ಲ 8 ಮಂದಿ ಸದಸ್ಯ, 7 ಮಂದಿ ಸದಸ್ಯರುಗಳು ನನಗೆ ಬೆಂಬಲ ಇತ್ತು. ಈಗ ಅಧ್ಯಕ್ಷರ ಆಯ್ಕೆ ಸಂವಿಧಾನಬದ್ಧವಾಗಿ ಆಗಿದೆ. ಏನು ಸಂವಿಧಾನಬದ್ಧವಾಗಿ ಅಥವಾ ನಿಯಮಗಳಿರಬೇಕು, ಸೂಚನೆ ಮಾಡಬೇಕು, ಇಲ್ಲೊಬ್ಬರು ಅನುಮೋದನೆ ಮಾಡಬೇಕು, ಅಥವಾ ಇಬ್ಬರಿಬ್ಬರು ಅಭ್ಯರ್ಥಿಗಳೇನಾದ್ರೂ ಇದ್ರೆ ಗುಪ್ತ ಮತದಾನ ಹಾಕಬೇಕಂತ ಇರುವಂಥದ್ದು ನಮ್ಮ ಕಾಯ್ದೆಯಲ್ಲಿ. ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಪ್ರಥಮ ಸಭೆ ಅಂದರೆ ಅಧ್ಯಕ್ಷರ ಆಯ್ಕೆಯ ಪ್ರಥಮ ಸಭೆ ನಡೆದಕ್ಕೂ ಕಾರ್ಯನಿರ್ವಹಣಾಧಿಕಾರಿ ಅಥವಾ ಚುನಾವಣಾಧಿಕಾರಿ ಆಗಿರ್ತಾರೆ. ಅವರು ಈ ಬಗ್ಗೆ ಅಧ್ಯಕ್ಷರ ಆಯ್ಕೆ ಬಗ್ಗೆ ಪ್ರಕ್ರಿಯೆ ಪ್ರಾರಂಭಿಸಿದ ಕೂಡಲೇ ನಾನು ಸೂಚಿಸಿದೆ, ನಾನು ಅನುಮೋದನೆ ಮಾಡಲಾಯ್ತು. ಮತ್ತೆ ಇನ್ನೊಬ್ಬರು ಅಭ್ಯರ್ಥಿಗೆ ಅಲ್ಲಿ ಯಾರು ಇರಲಿಲ್ಲ, ಯಾರು ಸೂಚಿಸಲಿಲ್ಲ, ಯಾರು ಕೂಡ. ಇದು ನಡೆದ ಕತೆ. ಹಾಗಾಗಿ ನಾನು ಅವಿರೋಧವಾಗಿ ಆಯ್ಕೆಯಾಗಿದೆ. ಜನ ನನ್ನನ್ನು, ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾನೊಬ್ಬ ಸ್ಥಳೀಯ ಸದಸ್ಯ, ಒಬ್ಬ ಇವರೆಲ್ಲರೂ ಈಗ ಈ ಕ್ಷೇತ್ರಕ್ಕೆ, ಈ ಆಡಳಿತ ಸಮಿತಿಗೆ ಬೇಕಾದ್ರೂ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಕೋಟ್ಯಾಂತರ ಹಿಂದೂಗಳ ಇದೊಂದು ಸಂಸ್ಥೆ. ಆದರೆ ಒಬ್ಬ ಸ್ಥಳೀಯ ವ್ಯಕ್ತಿಯಾಗಿದ್ದುಕೊಂಡು, ಸ್ಥಳೀಯವಾಗಿ ಕ್ರಿಯಾಶೀಲವಾಗಿದ್ದ ವ್ಯಕ್ತಿ ಆಗಿದ್ದುಕೊಂಡು ಆಯ್ಕೆ ಆಗುವುದಕ್ಕೆ ಆಗುವಷ್ಟು ಒಳ್ಳೆಯ ವಿಚಾರ ಬೇರೆ ಇಲ್ಲ. ಈಗ ಹುದ್ದೆ ನನಗೆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದದಿಂದ, ಎಲ್ಲ ಭಕ್ತರ ಒಂದು ಆರೈಕೆಯಿಂದ, ನಮ್ಮ ಮಠದ ಸ್ವಾಮೀಜಿಯವರ ಅನುಗ್ರಹದಿಂದ ನನಗೆ ದೇವರು ಒಲಿದ ಬಂತೆ, ದೇವರ ಮಹಿಮೆ ಇತ್ತು, ದೇವರ ಇಚ್ಛೆ.
ಓಕೆ, ಈಗಷ್ಟೇ ಮಾತನಾಡೋದು ಹೇಳಿದ್ರಿ ಸರ್, ನೀವು ಒಂದು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ್ಮೇಲೆ ಮಾಧ್ಯಮಗಳಲ್ಲಿ ಅಥವಾ ಜನಸಾಮಾನ್ಯರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿಕೊಂಡ್ರು, ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆಯ್ತು ಅಂತ. ಅದೇ ರೀತಿ ಹೇಳೋದಾದ್ರೆ ನಿಮ್ಮನ್ನ ರೌಡಿ ಶೀಟರ್ ಅಂತ ಕೂಡ ಬಿಂಬಿಸಿದ್ರು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈಗ ನಮ್ಮ ದೇಶದ ಕಾನೂನಿಗೆ ಗೌರವ ಕೊಟ್ಟು ನಾನು ಆಡಳಿತ ಮಾಡದಿರ್ಬೋದು, ನನ್ನ ಜೀವನ ಶೈಲಿಯೇ ಆಗಿದೆ. ನಮ್ಮ ದೇಶದ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇದನ್ನು ನಂಬಿ ನಾನು ಜೀವನ ಮಾಡಬಹುದು.
ಸೊ ಇದು
ರೌಡಿ ಶೀಟರ್ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲಿ ಆಗಿರ್ಬೋದು. ಇಲಾಖೆಯಲ್ಲಿ ಅಧಿಕಾರಿಗಳಿಗೆ ಅವರ ಅಧಿಕಾರವನ್ನು ಸದ್ಬಳಕೆ ಮಾಡಲಿಕ್ಕೆ ಆಗ್ತದೆ, ದುರ್ಬಳಕೆ ಮಾಡಲಿಕ್ಕೆ ಆಗ್ತದೆ. ಇದೇ ರೀತಿಯ ಒಂದು ದುರ್ಬಳಕೆ ಮಾಡುವಂಥ ಅಧಿಕಾರಿ ಇದ್ದಂಥ ಹಂತದಲ್ಲಿ ಕೇವಲ ರಾಜಕೀಯ ಪ್ರೇರಿತವಾಗಿ ನನ್ನನ್ನು ರೌಡಿ ಶೀಟರ್ ಮಾಡಲಾಗಿದೆ. ನಾನು ಯಾವುದೇ ಕೊಲೆ ಮಾಡಿರಲಿಲ್ಲ, ಯಾವುದೇ ದರೋಡೆ ಮಾಡಿರಲಿಲ್ಲ, ಯಾವುದೇ ಅತ್ಯಾಚಾರ ಸುಲಿಗೆ ಹೋಗಿರಲಿಲ್ಲ. ಆದರೂ ನಾನು ಬೇರೆ ಬೇರೆ ಉದ್ದೇಶದಿಂದ ರೌಡಿ ಶೀಟರ್ ಮಾಡಲಾಗಿತ್ತು. ಯಾವಾಗ? 2005ನೇ ಸೈಡ್. ತದನಂತರದ ದಿನಗಳಲ್ಲಿ ನಾನು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿಗೆ ಸತತವಾಗಿ 3 ಬಾರಿ ಆಯ್ಕೆಯಾದೆ. ನನ್ನ ಸಮಾಜದಲ್ಲಿ ನನ್ನ ಕೆಲಸ, ನನ್ನ ನಡವಳಿಕೆಯನ್ನು ಆಧರಿಸಿ ಅದನ್ನು ಗಮನಿಸಿದ ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತರಾಗಿ ನನ್ನ ಸನ್ನಡತೆಯ ಆಧಾರದಲ್ಲಿ ನನ್ನನ್ನು ಅದರಿಂದ ಮುಕ್ತಗೊಳಿಸಿತು. ಯಾವಾಗ? 10 ವರ್ಷದಿಂದ ಹಿಂದೆ. ಒಬ್ಬ ಕಾನೂನಿನಲ್ಲಿ ಅಪರಾಧಿ ಬೇರೆ, ಆರೋಪಿ ಬೇರೆ. ನಾವು ಆರೋಪಿ ಮಾತ್ರ ಆಗಿದ್ದೆವು, ಅಪರಾಧಿ ಆಗಿಲ್ಲ. ಯಾವುದೇ ನಮ್ಮ ಮೇಲೆ ಆಚರಿಸಿದ ಪ್ರಕರಣಗಳು ಸಾಬೀತಾಗಿಲ್ಲ ಅಥವಾ ನಮಗೆ ಶಿಕ್ಷೆ ಆಗಿಲ್ಲ. ಶಿಕ್ಷೆ ಆದವರಿಗೆ ಕೂಡ ನಮ್ಮ ದೇಶದ ಕಾನೂನಲ್ಲಿ ಅದೆಷ್ಟೋ ಒಂದು ಸೀಮಿತ ಅವಧಿಯ ನಂತರ ಅವನಿಗೆ ಎಲ್ಲ ರೀತಿ ವಿಧದ ಅವಕಾಶಗಳಿದೆ. ಅದು ಚುನಾವಣೆಗೂ ಸ್ಪರ್ಧಿಸ್ಬೋದು, ಅವನು ಸಚಿವನ ಏನೋ ಆಗ್ಬೋದು. ನಾವು ಯಾವುದೇ ಆ ರೀತಿ ಮಾಡೋದ್ರಿಂದ ಷಡ್ಯಂತ್ರಕ್ಕೊಳಗಾಗಿ ನಮ್ಮ ಮೇಲೆ ಆರೋಪ ಬಂದಿತ್ತು, ಅದರಿಂದೆಲ್ಲ ನಾವು ಮುಕ್ತರಾಗಿದ್ದೇವೆ. ಅದು ಕೂಡ ನಮ್ಮನ್ನು ದೇವರೇ ಮುಕ್ತ ಮಾಡಿದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದೇವರ ಆಶೀರ್ವಾದ. ಯಾಕಂದ್ರೆ ನಮ್ಮ ಮೇಲೆ ಆರೋಪ ಮಾಡಿದವರೆಲ್ಲ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ಒಂದು ಅವನತಿಯತ್ತ ಸಾಗಿದ್ದಾರೆ ಆರೋಪ ಮಾಡಿದವರೆಲ್ಲ. ಮುಖ್ಯವಾಗಿ ನನ್ನ ಮೇಲೆ ಮಾಧ್ಯಮಗಳನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ಮೇಲೆ ಆರೋಪಗಳನ್ನು ಮಾಡಿದವರು, ಮಾಧ್ಯಮಗಳಲ್ಲಿ ಹೇಳಿಕೆ ಕೊಟ್ಟವರು, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ 2, 3.5ರಿಂದ 4 ಕೋಟಿ ರೂಪಾಯಿ ವಂಚನೆ ಮಾಡಿದವರಿದ್ದಾರೆ, ಬಾಡಿಗೆ ಕಟ್ಟೋದು. ಅದರಲ್ಲೂ ಕೆಲವರು ಈ ಒಂದು ರೀತಿಯ ನನ್ನ ಮೇಲೆ ಅಪಪ್ರಚಾರ ಮಾಡಿದವರು ಸೇರ್ಕೊಂಡಿದ್ದಾರೆ. ಕೆಲವರು ಇಲ್ಲಿ ಊರಲ್ಲಿ ಇದ್ದ ಖಾಸಗಿ ಸಂಸ್ಥೆಗಳಿಗೆ, ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ವಂಚನೆ ಮಾಡಿ ಊರು ಬಿಟ್ಟವರಿದ್ದಾರೆ. ಅಂಥವರೆಲ್ಲ ಸೇರಿಕೊಂಡು ಸಮಾಜದಲ್ಲಿ ಯಾವುದು ಅವ್ಯವಹಾರ ಮಾಡುವವರಿದ್ದಾರೆ. ಇಲ್ಲಿ ಲಿಕ್ಕರ್ ಬಿಸ್ನೆಸ್ ಕಾನೂನು ಬಾಹಿರವಾದಂಥ ಬಿಸ್ನೆಸ್ಗಳು, ಕೆಲವೊಮ್ಮೆ ಲಿಕ್ಕರ್ ಬಿಸ್ನೆಸ್ ಕಾನೂನು ಬಾಹಿರ ಅಂತ ಹೇಳಿದಾಗ ಅದನ್ನು ಕಾನೂನು ಬಾಹಿರವಾಗಿ ಮಾಡುವವರು, ದೇವಸ್ಥಾನದ ಸ್ಥಳವನ್ನು ಅತಿಕ್ರಮಣ ಮಾಡಿಕೊಂಡವರು, ದೇವಸ್ಥಾನದ ಸ್ಥಳದಲ್ಲಿ ತನ್ನ ಬಾರಿಗೆ ರಸ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು, ನಾನು ಅಡ್ಡಿಪಡಿಸಿದೆ ಪುಣ್ಯದ ಮಟ್ಟಕ್ಕೆ. ಸರ್ಕಾರಿ ಜಾಗವನ್ನು ಬೇಲಿ ಸುತ್ತಿ ಲಕ್ಷಗಟ್ಟಲೆಗೆ, ನಾವಿಲ್ಲಿ ಸುಬ್ರಹ್ಮಣ್ಯ ಪಂಚಾಯತ್ಗೆ 15 ವರ್ಷ ನಾನು ಮೆಂಬರ್ ಆಗಿದ್ದೇನೆ, ಸದಸ್ಯನಾಗಿದ್ದೇನೆ. ಒಂದು ಬಡವರಿಗೆ ನಿವೇಶನ ಕೊಡಲಿಕ್ಕೆ ನಮಗೆ ಜಾಗ ಸಿಕ್ಕಿಲ್ಲ ಸುಬ್ರಹ್ಮಣ್ಯದಲ್ಲಿ, ಸರ್ಕಾರಿ ಜಾಗ. ಇಷ್ಟರವರೆಗೆ ನಮಗೆ ಯಾವುದೇ ಮಂಜೂರಾಗಲಿಲ್ಲ. ಯಾರೋ ಒಬ್ಬ ಬಂದವನು ಇಲ್ಲಿ ಸರ್ಕಾರಿ ಜಾಗವನ್ನು ಗುರುತಿಸಿಕೊಂಡು ಅದಕ್ಕೆ ಒಂದು ಎಕರೆಗೆ ಬೇಲಿ ಸುತ್ತಿ ಅದನ್ನು ಸೆಂಚಿಗೆ 2 ಲಕ್ಷ 3 ಲಕ್ಷಕ್ಕೆ ಮಾರಾಟ ಮಾಡ್ತಾ ಇದ್ದಾನೆ, ಪಂಚಾಯತ್ ಪೆಟ್ಟಿಗೆ ಆಗ್ತದೆ ಅದನ್ನೆಲ್ಲ. ಇಂಥವರಿದ್ದಾರೆ.
ಕಾನೂನು ಬಾಹಿರವಾಗಿ ದಾಖಲೆಗಳಿಲ್ಲದ ಜಾಗದಲ್ಲಿ ಮನೆ ಕಟ್ಟಿ ಅದನ್ನು ವ್ಯಾಪಾರ ಕೇಂದ್ರವಾಗಿ ಮಾಡಿ ಅಲ್ಲಿ ವ್ಯವಹಾರ ಮಾಡುವವರು ಇದ್ದಾರೆ. ಇಂಥದ್ದೆಲ್ಲ ವಿಚಾರಗಳನ್ನು ನಾನು ನಿರಂತರವಾಗಿ ವಿರೋಧಿಸ್ತಾ ಬಂದಿದ್ದೇನೆ. ಯಾವುದೇ ಹಂಗು ಮೊಲಾಜಿಗಳಿಲ್ಲದೆ ನಾನು ವಿರೋಧಿಸ್ತಾ ಬಂದಿದ್ದೇನೆ. ಇದು ನನ್ನ ಕೆಲವರು ಹೇಳ್ಬೋದು, ಇದು ನನ್ನ ಸಾಮರ್ಥ್ಯ ಹೌದು, ನನ್ನ ನ್ಯೂನತೆ ಹೌದು ಅಂತ ಹೇಳಿ ನಾನು ಅದನ್ನೆಲ್ಲ ಕೇರ್ ಮಾಡ್ಬೋದಲ್ಲ. ಸೊ ಇನ್ನು ಮುಂದೆ ಕೂಡ ನನ್ನ ಕಾರ್ಯಶೈಲಿ ಅದೇ ರೀತಿ ಇರ್ತದೆ. ಈಗ ಎಷ್ಟು ದಿನ ದೇವರ ಅಧಿಕಾರ ಕೊಡ್ತಾರೆ, 3 ವರ್ಷ ಕೊಟ್ಟಿದ್ದಾನೆ, ಅಥವಾ ಅವರು ಬಯಸಿದ್ರೆ ಮುಂದಿನ 3 ವರ್ಷಕ್ಕೂ ನಾನು ಆಗ್ಲಿಕ್ಕೂ ಸಾಕು. ದೇವರ ಇಚ್ಛೆಯನ್ನು ಏನು ಅಂತ ಹೇಳಲಿಕ್ಕಾಗುತ್ತೆ. ಆದರೆ ಯಾವುದೇ ಸಂದರ್ಭದಲ್ಲಿ ನಾನು ಯಾವುದೇ ಹಂಗು ಮೊಲಾಜಿಗೆ ಒಳಗಾಗದೆ ಆಡಳಿತ ಮಾಡುವಂಥ ಆ ಒಂದು ಪ್ರತಿಜ್ಞೆಯನ್ನು ನಾನು ಒಂದ ಮನಸ್ಸಿನೊಳಗೆ ನಾನು ಇಟ್ಟುಕೊಡ್ತೀನಿ.
ಓಕೆ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾಗಿದ್ರಿ ಸರ್. ಭಕ್ತರ ದೃಷ್ಟಿಯಿಂದ, ಅವರ ಹಿತದೃಷ್ಟಿಯಿಂದ ನಿಮ್ಮ ಕನಸಿನ ಯೋಜನೆ ಮಾಹಿತಿ.
ಖಂಡಿತವಾಗಿ ಕನಸಿನ ಯೋಜನೆಗಳನ್ನೆಲ್ಲ ಪೂರ್ಣಗೊಳಿಸಬೇಕಾದ್ರೆ ನನಗೊಂದು 10 ವರ್ಷ ಆದರೂ ಕೊಡಬೇಕು. ಫಸ್ಟು ಕನಸಿದೆ. ಈ ನಮ್ಮ ಕಾಯ್ದೆಯಲ್ಲಿ ಇರುವಂಥದ್ದು ಬರೀ 3 ವರ್ಷ ಒಬ್ಬನಿಗೆ ಅವಧಿ ಅಲ್ಲ, 10 ವರ್ಷ ಆಗ್ಬಾರ್ದಿಲ್ಲ, ಮತ್ತೊಂದು ಅವಧಿ ಸಹ ಸಿಗ್ಬೋದು, ಇನ್ನೊಂದು ಅವಧಿ ಸಹ ಸಿಗ್ಬೋದು ದೇವರ ಇಚ್ಛೆ ಇದ್ರೆ. ಆದರೆ ಇಲ್ಲಿನ ಅಭಿವೃದ್ಧಿ ಈಗಾಗಲೇ ಒಂದಷ್ಟು ಅಭಿವೃದ್ಧಿಗಳಲ್ಲಿ ಆಗಿದೆ. ಕಳೆದ ಒಂದು 15 ವರ್ಷಗಳಿಂದ ಸುಬ್ರಹ್ಮಣ್ಯ ಬಹಳಷ್ಟು ಬೆಳವಣಿಗೆಗಳನ್ನು ಕಂಡಿದೆ, ಅಭಿವೃದ್ಧಿ ಆಗಿದೆ. ರಸ್ತೆಗಳಿರ್ಬೋದು, ಪೂಜಾ ಮಂದಿರಗಳಿರ್ಬೋದು, ಇದೆಲ್ಲ ಆಗಿದೆ. ಆದರೆ ಇನ್ನೂ ಆಗಬೇಕಾದದ್ದು ಬೆಟ್ಟದಷ್ಟಿದೆ. ನಮ್ಮ ಒಂದು ಅವಧಿಯಲ್ಲಿ 3 ವರ್ಷ ನಾವೊಂದಷ್ಟು ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಇವತ್ತು ಕೂಡ ನಾವೊಂದು ಅದೇ ನಮ್ಮ ಮುಂದಿನ ಯೋಜನೆಯಲ್ಲಿ ಮುಖ್ಯವಾಗಿ ಸುಬ್ರಹ್ಮಣ್ಯ ಬರುವ ಭಕ್ತರಿಗೆ ಒಂದು ಭೋಜನ ಶಾಲೆ, ಬಹುಶಃ ಒಂದು 35 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಭೋಜನ ಶಾಲೆ, ಬರೀ 500 ಮಂದಿ 200 ಮಂದಿ ಊಟ ಮಾಡುವಂಥ ಸಮಯದಲ್ಲಿ ನಿರ್ಮಾಣವಾದ ಭೋಜನ ಶಾಲೆ ಇವತ್ತು 10,000 ಜನ ಊಟ ಮಾಡುವಾಗ ಅದನ್ನೇ ಉಪಯೋಗಿಸ್ತಾ ಇದ್ದೇವೆ. ಮತ್ತೆ ಏನೇನೋ ಮಾಡಿಕೊಂಡು ರಶೀದೆಯನ್ನ ಅಲ್ಲಿ ಬಫೆಯಲ್ಲಿ ಕೊಡೋದು ಈ ಥರ ಎಲ್ಲ ಮಾಡ್ತಾ ಇದ್ದೇವೆ. ಸೊ ಒಂದು 3,000 ಜನ ಏಕಕಾಲಕ್ಕೆ ಕೂತು ಊಟ ಮಾಡುವಂಥ ಒಂದು ಭೋಜನ ಶಾಲೆ ನಿರ್ಮಾಣ ತಕ್ಷಣ ಆಗಬೇಕಿತ್ತು. ಆಮೇಲೆ ಬಂದವರಿಗೆ ವಸತಿ, ಬಂದಂಥ ಭಕ್ತಾದಿಗಳಿಗೆ ಸುಬ್ರಹ್ಮಣ್ಯದಲ್ಲಿ ವಸತಿ ಬಹಳಷ್ಟು ಕಡಿಮೆ. ಯಾಕಂದರೆ ದೇವಸ್ಥಾನ ನಮ್ಮದು Hindu religious institution and charitable endowment ಅಂತ ನಾವು ಅಂದರೆ ಚಾರಿಟೇಬಲ್ ಸಂಸ್ಥೆ ಅಂತ ಹೇಳಿದ್ರೆ ನಾವು ಆದಷ್ಟು ಧರ್ಮಾರ್ಥವಾಗಿ ಅಥವಾ ಮಿತ ದರದಲ್ಲಿ ನಿರ್ವಹಣಾ ವೆಚ್ಚ ಮಾತ್ರ ಕೊಟ್ಕೊಟ್ಕೊಡುವಂಥ ಕೊಠಡಿಗಳ ಅಗತ್ಯ ಇದೆ ನಮಗೆ. ಹಾಗಾಗಿ ನಾವು ಒಂದು 800 ರೂಮ್ಗಳನ್ನು ಈಗ ತಕ್ಷಣವೇ ಪ್ರಾರಂಭಿಸಬೇಕು ಅಂತ ಇದೆ. ಅನ್ನೋ ಜಾಗ ನಮಗೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಆಸ್ತಿ, ಜಾಗ, ಜಮೀನು ಬೇಕಾದಷ್ಟಿದೆ ಕೆಲಸ ಮಾಡಿದ್ರೆ. ಹಾಗಾಗಿ ಅದೊಂದು 800 ರೂಮು. ಮತ್ತೆ ಇನ್ನೊಂದು ಪಾರಂಪರಿಕ ರಥಬೀದಿಯ ಒಂದು ಕಲ್ಪನೆ ಇದೆ ನಮ್ಮಲ್ಲಿ. ಈಗ ರಥಬೀದಿಯ ವಿಚಾರದಲ್ಲಿ ಒಂದಷ್ಟು ವರ್ಷಗಳ ಹಿಂದೆಯೇ ಆ ಬಗ್ಗೆ ಯೋಚನೆಗಳಿತ್ತು. ಆದರೆ ಕೆಲವೊಂದು ವಿವಾದಗಳಿಂದ, ಭೂ ವಿವಾದಗಳು, ನ್ಯಾಯಾಲಯದಲ್ಲಿ ಕೆಲವೊಂದು ವ್ಯಾಜ್ಯಗಳಿರುವುದರಿಂದ ಆ ಬಗ್ಗೆ ಮುಂದುವರಿಸಲಿಕ್ಕೆ ಆಗಲಿಲ್ಲ. ನಾನು ಈಗಾಗಲೇ ಈ ನ್ಯಾಯಾಲಯದಲ್ಲಿರುವ ವ್ಯಾಜ್ಯಗಳನ್ನು ನಾವು ಕಾದ್ರೆ ಬಹುಶಃ ಇನ್ನೊಂದು 10 ವರ್ಷ ಸಹ ಅದು ನಡಿಬೋದು. 10 ವರ್ಷ ಕಳೆದ ನಂತರ ನಾವೇ ಅದರಲ್ಲಿ ತೀರ್ಪು ನಮ್ಮ ಪರವಾಗಿ ಬರ್ಬೋದು ಅಂತಾರೆ, ತೀರ್ಪು ಕೋರ್ಟ್ ಯಾರ ಪರವಾಗಿ ಕೊಡ್ಬೋದು. ಒಂದು ವೇಳೆ ನಮಗೆ ವಿರುದ್ಧವಾಗಿ ಬಂದರೆ ನಮ್ಮ ಅಭ್ಯರ್ಥಿಗಳನ್ನು ಏರ್ಬೋದು. ಅದಕ್ಕೋಸ್ಕರ ನಾವು ಆ ವ್ಯಾಜ್ಯಗಳನ್ನೆಲ್ಲ ಒಂದು ಸಂಧಾನ ರಾಜ್ಯ ಸೂತ್ರದ ಮೂಲಕ ಪರಿಹರಿಸಬೇಕು ಅಂತ ಒಂದು ಹೆಜ್ಜೆಯನ್ನು ಇಟ್ಟಿದ್ದೇನೆ. ಪ್ರಮುಖರನ್ನೆಲ್ಲ ಈ ಬಗ್ಗೆ ಮಾತಾಡಿದ್ದೇನೆ. ನಾಡಿದ್ದು 26ನೇ ತಾರೀಕಿಗೆ ನಮ್ಮ ಮಾನ್ಯ ಸಚಿವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಆ ದಿನ ಅಧಿಕಾರಿಗಳೆಲ್ಲ ಬರ್ತಾರೆ. ಮಾಸ್ಟರ್ ಪ್ಲಾನ್ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಬಂಧಪಟ್ಟಾಗೆ ಆ ದಿನ ಸಭೆಗಳಿದೆ. ಆ ಒಂದು ಸಂದರ್ಭದಲ್ಲಿ ನಾನು ಈ ಎಲ್ಲ ವಿಚಾರಗಳನ್ನು ಒಂದು ಇತ್ಯರ್ಥ ಮಾಡಬೇಕು ಅಂತ ಹೇಳುವಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಮ್ಮ ದೇವಸ್ಥಾನದ ಸುತ್ತುಪೌಳಿ ಬಹುಶಃ ಒಂದಷ್ಟು ವರ್ಷಗಳ ಹಿಂದೆ, ಅದು ಎಷ್ಟೋ 500-600 ಎಷ್ಟೋ ವರ್ಷ ಹಿಂದೆದ್ದು, ಅದಕ್ಕೆ ಅಳವಡಿಸಿದಂಥ ಮರಗಳಿರ್ಬೋದು, ತಾಮ್ರದ ಚಾವಣಿ ಇರ್ಬೋದು, ಇದೆಲ್ಲ ತುಂಬ ಶಿಥಿಲಾಗಿದೆ. ಈ ಬಗ್ಗೆ ಕಳೆದ ಒಂದು 4 ವರ್ಷದ ಹಿಂದೆ ಇದ್ದಂಥ ಸನ್ಮಾನ್ಯ ನಿತ್ಯಾನಂದ ಮಂಗಳೂರಿಯವರ ಅಧ್ಯಕ್ಷತೆಯ ಸಮಿತಿ ಇರುವಾಗಲೇ ಈ ಬಗ್ಗೆ ಒಂದು ಯೋಜನೆಯನ್ನು ರೂಪಿಸಿತ್ತು. 14 ಕೋಟಿಗಳ ಅಂದಾಜು ಮೊತ್ತದಲ್ಲಿ ಒಂದು ಯೋಜನೆಯನ್ನು ರೂಪಿಸಿ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಆಗಿತ್ತು. ಆ ಬಗ್ಗೆ ಟೆಂಡರ್ ಪ್ರಕ್ರಿಯೆ ಕೂಡ ನಡೆದಿತ್ತು. ಆದರೆ ಅವಧಿಯ ಅವರ 3 ವರ್ಷದ ಅವಧಿಯ ಕೊನೆ ಹಂತದಲ್ಲಿ ಆಯಿತು. ನಾನು ಹೇಳಿದಲ್ಲ, ಹೀಗಾಗಿ ಒಬ್ಬನಿಗೆ ಒಂದು ಅಧಿಕಾರ ಅವಧಿ 10 ವರ್ಷ ಕೊಟ್ಟರೆ ಸುಬ್ರಹ್ಮಣ್ಯ ಯಾವ ರೀತಿ ಅಭಿವೃದ್ಧಿ ಮಾಡುವ ಅಂತ ಹೇಳಿದರೆ ಮತ್ತೆ ಮುಂದೆ ಬಂದು ನೆಕ್ಸ್ಟ್ ಬರುವವನಿಗೆ ಯಾವುದೇ ಕೆಲಸ ಇಲ್ಲ, ಆ ಥರ ಮಾಡುವುದು, ಯಾವುದೇ ಕೆಲಸ ಉಳಿಯುವುದಿಲ್ಲ. ಆದರೆ ಈ ಅವಧಿ ಕಡಿಮೆ ಆದ ಕಾರಣ ಅವರ ಅವಧಿಯಲ್ಲಿ ಅದು ಟೆಂಡರ್ ಪ್ರಕ್ರಿಯೆ ಆಗಿದೆ. ನಂತರ ಬಂದ ಸಮಿತಿಯವರು ಏನು ಕಾರಣಗಳು ಗೊತ್ತಿಲ್ಲ, ಅದನ್ನು ಮಾಡಲಿಲ್ಲ. 3 ವರ್ಷದ ಅವಧಿ ನಂತರ ಬಂದ ಸಮಿತಿಯವರು ಅವರು ಆ ಕೆಲಸವನ್ನೇ ಮಾಡಲಿಲ್ಲ, ಅಥವಾ ಇಲ್ಲಿ ರಥಬೀದಿಯ ಬಗ್ಗೆ ಕೂಡ ಏನೂ ಒಂದು ಯೋಜನೆಯನ್ನು ರೂಪಿಸಿಕೊಳ್ಳಿಲ್ಲ. ಹಾಗಾಗಿ ಈಗ ನಾನು ಹೊಸ ಸಮಿತಿ ಬಂದ ನಂತರ ತಕ್ಷಣ ಆ ಬಗ್ಗೆ ಸಹ ಕಾರ್ಯಪ್ರವೃತ್ತನಾಗಿದ್ದೇನೆ. ಈಗಾಗಲೇ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳು, ವಾಸ್ತುಶಿಲ್ಪಿಗಳು ಸೇರಿ ಒಂದು ಯೋಜನೆಯನ್ನು ತಯಾರಿಸಿ ಆಗಿದೆ. ಅದೇ ನಾಳಿದ್ದು 26ನೇ ತಾರೀಕಿಗೆ ನಡೆಯುವಂಥ ದೊಡ್ಡ ಸಭೆ, ಬಹಳಷ್ಟು ದೊಡ್ಡ ಸಭೆ, ಉನ್ನತ ಅಧಿಕಾರಿಗಳೆಲ್ಲ ಬರ್ತಾರೆ. ಆ ಸಭೆಯಲ್ಲಿ ಇದೆಲ್ಲದಕ್ಕೂ ಸಹ ನಾವು ಮಂಜೂರಾತಿ ದೊರಕಿಸುವ ಬಗ್ಗೆ ನಿರ್ಣಯಗಳನ್ನು ಮಾಡ್ತೇವೆ, ತಕ್ಷಣ ಕಾರ್ಯಪ್ರವೃತ್ತ ಮಾಡ್ತೇವೆ. ಮುಂದಿನ 3 ವರ್ಷಗಳ ಅವಧಿಯಲ್ಲಿ ಈ ಒಂದು ಕೆಲಸಗಳನ್ನು ಕೊಡ್ತೇವೆ ಅಂತ ವಿಶ್ವಾಸ ಕೂಡ ಇದೆ. ದೇವರ ಅನುಗ್ರಹ ಬೇಕನ್ನೋದು, ದೇವರ ಆಶೀರ್ವಾದ ಅನುಗ್ರಹ ಇರಬೇಕು.
ಹೇಳಿದ್ರಿ ಸರ್, ನಿಮ್ಮ ಕನಸಿನ ಯೋಜನೆಗಳು ಏನಿದೆ ಅಂತ. ಪ್ರತಿ ಬಾರಿ ವ್ಯವಸ್ಥಾಪನಾ ಸಮಿತಿ ರಚನೆ ಆದಾಗ ಬೇರೆ ಬೇರೆ ರೀತಿಯ ಪ್ಲಾನ್ಗಳು ರಚನೆ ಸಿದ್ಧ ಆಗ್ತದೆ. ಎಲ್ಲವೂ ಕೂಡ ಅನುಷ್ಠಾನಗೊಳ್ತದೆ, ಕೆಲವೊಂದು ಅನುಷ್ಠಾನಗೊಳ್ಳುವುದಿಲ್ಲ. ಅನುಷ್ಠಾನಗೊಂಡಂತಹ ಕೆಲವೊಂದು ಯೋಜನೆಗಳು ಅಂತಿಮ ವ್ಯವಸ್ಥೆ ಕೂಡ ತಲುಪೋದಿಲ್ಲ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮದೇನಾದ್ರೂ ಒಂದು ಪ್ಲಾನ್ಸ್ಗಳಿದೆಯಾ ಅಂತ ಈಗಷ್ಟೇ ನೀವು ಹೇಳಿದ್ರಿ. ಹೋದ ವ್ಯವಸ್ಥಾಪನಾ ಸಮಿತಿ ಏನಿತ್ತು ಆ ಕೆಲಸಗಳು ಅರ್ಧಕ್ಕೆ ನಿಂತು ಹೋಯ್ತು, ನೆಕ್ಸ್ಟ್ ಬರುವಾಗ ಅದು ಪುನಃ ಹಾಗೆ ಕಂಟಿನ್ಯೂ ಆಗ್ತದೆ ಅಂತ, ಅದು ಸತತವಾಗಿ ಆಗ್ತಾ ಇರ್ತದೆ ನಿರಂತರವಾಗಿ. ಸೊ ಅದಕ್ಕೆ ನಿಮ್ದೇನಾದ್ರೂ ಒಂದು ಸ್ಪೆಷಲ್ ಚಿಂತನೆಗಳೇನಾದ್ರೂ ಇದೆಯಾ ಅಂತ?
ಇಲ್ಲ, ಅವಧಿಯಲ್ಲಿ ಪೂರ್ಣ ಮಾಡುವ ಬಗ್ಗೆ ನಾನು ಸಂಪೂರ್ಣ ಪಣ ತೊಟ್ಟಿದ್ದೇನೆ. ನಮ್ಮ ಅವಧಿಯೊಳಗೆ ಪೂರ್ಣ ಆಗುವಾಗ ಅಟ್ಲೀಸ್ಟ್ ಪ್ರಾರಂಭ ಆದರೆ ಸಾಕು.
ನಾವು ಪ್ಲಾನ್ ಎಸ್ಟಿಮೇಟು ಟೆಂಡರ್ ಅದೆಲ್ಲ ಮಾಡಿ ಪ್ರಾರಂಭ ಮಾಡಿ ಒಂದಷ್ಟು ಅರ್ಧ ಕೆಲಸಗಳಾದರೂ ನಂತರ ಅದು ಮುಂದುವರಿತದೆ. ಕೆಲವೊಂದು ಯೋಜನೆಗಳು ಕೇವಲ ಯೋಜನೆ ಮತ್ತು ನಕಾಶೆ ಮಾತ್ರ ಆಗಿ ಟೆಂಡರ್ ಪ್ರಕ್ರಿಯೆಗಳಾಗಿ ಕಾರ್ಯ ಶುರುವಾಗದಿದ್ರೆ ಅದನ್ನೇ ಮುಂದೆ ಬಂದವರು ಯಾರು ಬದಲಾವಣೆ ಮಾಡ್ತಾರೆ ಅಥವಾ ಹಾಗೆ ಕೊಡ್ತಾರೆ, ಅದು ಇರ್ಬೋದು. ನನ್ನ ಅವಧಿಯಲ್ಲಿ ನಾನು ಹಾಗೆ ಆಗಲಿಕ್ಕೆ ಬಿಡುವುದಿಲ್ಲ, ಇದ್ದೇ ಆದಾಗೆ. ನನ್ನ ಅವಧಿಯಲ್ಲಿ 3 ವರ್ಷದ 360 ಇದು ಎಷ್ಟು 1095 ದಿನ ಆಗ್ತದೆ. ಅದರಲ್ಲಿ ಈಗಾಗಲೇ 30 ದಿನ ಹೋಯ್ತು, ಇನ್ನು 1065 ದಿನ ಇರೋದು. ಆ ದಿನ ದಿನ ಲೆಕ್ಕ ಆಗ್ತದೆ ಅಷ್ಟವಾಗಿ. ತಿಂಗಳು ಲೆಕ್ಕ ಆಗೋದಿಲ್ಲ, ವರ್ಷ ಲೆಕ್ಕ ಆಗ್ತದೆ, ದಿನ ದಿನ ಲೆಕ್ಕ ಆಗ್ತದೆ. ದಿನದಲ್ಲಿ ಸಹ ಗಂಟೆ ಗಂಟೆ ಲೆಕ್ಕ ಆಗ್ತದೆ ನಾನು ಕೆಲಸ ಮಾಡುವ ಬಗ್ಗೆ. ಈಗಾಗಲೇ ನಾವು ಹಲವಾರು ಯೋಜನೆ ಅದೇ ನಾನು ಇವು ಸದಸ್ಯ ಆದ ನಂತರ ಇದು ನಾನೀಗ ನಾಡಿದ್ದು ಈಗ ಮಾಸ್ಟರ್ ಪ್ಲಾನ್ ಸಮಿತಿ ಸಭೆಯಲ್ಲಿ ಸಹ ನನ್ನ ಒಂದು ಒತ್ತಾಯಕ್ಕೆ ನನ್ನ ಒಂದು ಏನು ಸಚಿವರ ಹತ್ರ ಹೋಗಿ ಮಾತಾಡಿ ಅವರನ್ನು ಮನವೊಲಿಸಿ ಇಲ್ಲೇ ಆಗಬೇಕು ಅಂತ ಹೇಳುವಂಥ ವಿಚಾರ. ಬೆಂಗಳೂರಲ್ಲಿ ಮಾಡಿದರೆ ಮಾಡ್ಬೋದು, ತಿಂಗಳಿಗೆ ಒಂದು ಮಾಡ್ಬೋದು, ಬಟ್ ಇಲ್ಲೇ ಸ್ಥಳಕ್ಕೆ ಮತ್ತೆ ಆಗಬೇಕು, ಇಲ್ಲಿ ಸ್ಥಳ ಪರಿಶೀಲನೆ ಆಗಬೇಕು. ಯಾಕಂದ್ರೆ ಇಲ್ಲಿ ಬಂದು ಸಭೆ ಮಾಡಿದ ನಂತರ ಮತ್ತೆ ಅಲ್ಲಿ ಹೋಗಿ ಅವರು ಅದಕ್ಕೆ ಏನು ಆಕ್ಷೇಪಗಳನ್ನು ಮಾಡ್ಲಿಕ್ಕೆ ಆಗೋದು, ಇಲ್ಲಿ ಎಲ್ಲ ನೋಡಿರ್ತಾರೆ ಅವರು. ಬೆಂಗಳೂರಲ್ಲಿ ಮಾಡಿದ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಅವರಿಗೆ ದಿನ ಭೌಗೋಳಿಕ ಪರಿಸ್ಥಿತಿ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಆದ ಕಾರಣ ಕೆಲವೊಮ್ಮೆ ವಿಳಂಬ ಆಗ್ತದೆ. ಅದೆಲ್ಲ ನಾನು ಆಗಲಿಕ್ಕೆ ಬಿಡುವುದಿಲ್ಲ. ಅಂತೂ ನನ್ನ ಪರಿಪೂರ್ಣವಾದ ಶ್ರಮವನ್ನು ನಾನು ಈ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸ್ತೇನೆ. ಮೊದಲು ಮಾಡಿದವರಾಗಿ ನಾನು ನನ್ನನ್ನು ಹೋಲಿಕೆ ಮಾಡಿಕೊಳ್ಳಿಲ್ಲ, ನನ್ನದೇ ಆದಂಥ ಕಾರ್ಯ ಯೋಜನೆಗಳಲ್ಲಿ.
ಭಕ್ತರಿಗೆ, ಬರುವಂತಹ ಭಕ್ತರಿಗೆ ಬೆಳಿಗ್ಗೆ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಯಿತು. ಸೊ ಅದರ ಬಗ್ಗೆ ಹೇಳೋದಾದ್ರೆ
ಬಹುಶಃ ನಾನು ಈಗಾಗಲೇ ಬೇರೆ ಮಾಧ್ಯಮಗಳಲ್ಲಿ ಹೇಳಿದ್ದೇನೆ, ಈ ಒಂದು ಯೋಜನೆ ತಾವು ಇನ್ನು 20 ವರ್ಷಗಳ ಹಿಂದೆ ಪ್ರಾರಂಭಿಸ್ಬೋದು. ನಮ್ಮಲ್ಲಿ ಈಗಾಗಲೇ ಹೇಳಿದಾಗೆ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಈ ಸಂಪತ್ತಿಗೆ, ಆರ್ಥಿಕ ವ್ಯವಸ್ಥೆಗೆ ಏನೂ ಕೊರತೆ ಇಲ್ಲ. ನಮ್ಮ ಆದಾಯ ಬಹಳಷ್ಟಿದೆ. ರಾಜ್ಯದಲ್ಲಿ ಒಂದು ದೇವಸ್ಥಾನ ಆಗಿದೆ, ಜನಸಂಖ್ಯೆ ಕೂಡ ಭಕ್ತಾದಿಗಳ ಸಂಖ್ಯೆ ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬಹುಶಃ ಏನು ಗೊತ್ತಿಲ್ಲ, ದೇವರ ಇಚ್ಛೆ, ನನ್ನ ಕೈಯಲ್ಲೇ ಪ್ರಾರಂಭ ಆಯ್ತದ್ದು, ಅದಕ್ಕೆ ನಾನು ಅಷ್ಟೇ ಹೇಳ್ಬೋದು ಅಷ್ಟೇ. ನನಗೆ ಒಂದು ಯೋಜನೆ ಇತ್ತು, ಸುಬ್ರಹ್ಮಣ್ಯದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಬೇಕು ಅಂತ ಇತ್ತು ಕಳೆದ 2-3 ವರ್ಷಗಳಿಂದ. ಇಂದಿರಾ ಕ್ಯಾಂಟೀನ್ ಅಂತ ಹೇಳಿದ್ರೆ ಒಂದು 10 ರೂಪಾಯಿಗೆ ಕಾಫಿ ತಿಂಡಿ ಊಟ ಸಿಗಬೇಕು. ಬಟ್ ಇವತ್ತು ದೇವರು ನನ್ನ ಕೈಯಲ್ಲಿ ಅದಕ್ಕಿಂತ ಒಳ್ಳೆಯದನ್ನು ಮಾಡಿಸಿದೆ. ಯಾಕಂದ್ರೆ 10 ರೂಪಾಯಿ ಸಹ ಕೊಡಬೇಕಾಗಿಲ್ಲ, ಉಚಿತವಾಗಿ. ಬಹುಶಃ ನಮಗೆ ಅಲ್ಲಿ ನಾವು ಹೇಳ್ತೇವೆ ಉಚಿತವಾಗಿ ತಿನ್ಬೋದು ಅಂತೇಳಿ, ಬಟ್ ತಿಂದ ಪ್ರತಿಯೊಬ್ಬ ಕೂಡ ಅವನಿಂದ 20 ರೂಪಾಯಿದು ತಿಂದಿದ್ರೆ 100 ರೂಪಾಯಿ ಹಾಕಿ ಹೋಗ್ತಾನೆ ದೇವರದ್ದು ಅಂತ ಹೇಳಿ. ಅದು ನಮಗೆ ಒಳ್ಳೆ ವಿಚಾರ. ಭಕ್ತಾದರೆಲ್ಲ ಇಡೀ ರಾಜ್ಯದ ದೇಶದ ಎಲ್ಲ ಭಕ್ತರು ಭಕ್ತಾಭಿಮಾನಿಗಳು ಸಹ ಈ ಬಗ್ಗೆ ವ್ಯಾಪಕವಾದ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ತುಂಬಾ ಮಂದಿಗೆ ಪ್ರಯೋಜನ ಆಗ್ತಾ ಇದೆ.
ದೇವಸ್ಥಾನದ ಪ್ರದೇಶದಲ್ಲಿ ಒಳಚರಂಡಿಯ ಒಂದು ಅವ್ಯವಸ್ಥೆ ಆಗರಾಗಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತದೆ ಸರ್. ಅದರ ಬಗ್ಗೆ ಹೇಳ್ತದೆ, ಅದರ ಒಂದು ಕಾರ್ಯ.
ದೇವಸ್ಥಾನದ ವತಿಯಿಂದ ಒಂದು 2016 10 ವರ್ಷದ ಹಿಂದೆ ಸಂಪೂರ್ಣ ಒಳಚರಂಡಿ ಮತ್ತು ಕುಡಿಯುವ ನೀರಿನ ಯೋಜನೆ ಆಗಿದೆ. ಒಂದು 26 ಕೋಟಿ ವೆಚ್ಚದಲ್ಲಿ ಒಂದು ಕೆಲಸ ಆಯಿತು. ನಿಜವಾಗ್ಲೂ ಊರಿನ ಒಳಚರಂಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ವಿದ್ಯುತ್ ಇರ್ಬೋದು, ಇದೆಲ್ಲ ಗ್ರಾಮ ಪಂಚಾಯತ್ ಸ್ಥಳೀಯ ಆಡಳಿತದ ಜವಾಬ್ದಾರಿ. ಆದರೆ ಸ್ಥಳೀಯ ಆಡಳಿತ ಅಂತ ಹೇಳುವಂಥದ್ದು ಅದಕ್ಕೆ ಬರುವಂಥ ಸೀಮಿತ ಆದಾಯ ಮತ್ತು ಸೀಮಿತ ಅನುದಾನಗಳಿಂದಾಗಿ ಇಷ್ಟು ದೊಡ್ಡ ಯೋಜನೆ ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಸುಬ್ರಹ್ಮಣ್ಯದಲ್ಲಿ ದೇವಸ್ಥಾನ ಅತಿ ದೊಡ್ಡ ಸಂಸ್ಥೆ, ನೂರಾರು ಕೋಟಿ ಆದಾಯ ಇರುವಂಥ ಸಂಸ್ಥೆ, ಮತ್ತು ಇಲ್ಲಿನ ಅಗತ್ಯ ಇರುವುದು ಕೂಡ 80% ಭಕ್ತಾಭಿಮಾನಿಗಳಿಗೆ, ದೇವಸ್ಥಾನಕ್ಕೆ ಬರುವಂಥ ಯಾತ್ರಿಕರಿಗೆ. ಅದನ್ನು ಮನಗಂಡಂತಹ ದೇವಸ್ಥಾನ ಈ ಸುಬ್ರಹ್ಮಣ್ಯ ಪಟ್ಟಣದ ವ್ಯಾಪ್ತಿಯಲ್ಲಿ ಒಳಚರಂಡಿ ಯೋಜನೆಯನ್ನು ಮಾಡಿತ್ತು ಮತ್ತು ಕುಡಿಯುವ ನೀರಿನ ಯೋಜನೆ. ಕುಡಿಯುವ ನೀರಿನ ಯೋಜನೆಗೆ ನಾವು ಗ್ರಾಮ ಪಂಚಾಯತ್ ಕೂಡ 1.5 ಕೋಟಿಯಷ್ಟು ಮೊತ್ತವನ್ನು ನಾವು ಕೊಟ್ಟಿದ್ದೇವೆ, ಜಂಟಿಯಾಗಿ ನಾವು ಮಾಡಿದ್ವಿ. ಈ ಒಳಚರಂಡಿ ಯೋಜನೆ ಪ್ರಾರಂಭ ಆದ ಹಂತದಲ್ಲಿ ಅದನ್ನು ಸರ್ವೆಗಳನ್ನು ಮಾಡುವಾಗ ಪೈಪ್ಲೈನ್ ಏನೆಲ್ಲ ಎಲ್ಲಿಗೆ ಹೋಗಬೇಕು ಅಂತ ಸರ್ವೆಗಳನ್ನು ಮಾಡುವಾಗ ಒಂದಷ್ಟು ಅವೈಜ್ಞಾನಿಕ ಸರ್ವೆಗಳಾಗಿದೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಬರೀ ಗುರುತ್ವಾಕರ್ಷಣ ಶಕ್ತಿಯಿಂದ ಮಾತ್ರ ನೀರು ಹರಿಬೇಕಷ್ಟೇ ಹೊರತು ಪಂಪಿಂಗ್ ವ್ಯವಸ್ಥೆ ಇಲ್ಲ. ಅದಕ್ಕೆ ಮಾತ್ರ ಯೋಜನೆಯನ್ನು ರೂಪಿಸಿದ್ದಾರೆ. ಮತ್ತೆ ಒಂದಷ್ಟು ಕಳಪೆ ಕಾಮಗಾರಿಗಳಾಗಿದೆ, ಮ್ಯಾನ್ ಹೋಲ್ಗಳಿರ್ಬೋದು, ಪೈಪ್ಲೈನ್ಗಳಿರ್ಬೋದು. ಮತ್ತೆ ನದಿಯ ಈಗ ಅವರು ಏನು ಸರ್ವೆ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಗ್ರಾವಿಟಿ ನೀರು ಹರಿದೋಗ್ಬೇಕು, ಅದು ನದಿ ಹರಿಯುವಂತ ಆ ಒಂದು ಲೆವೆಲನ್ನು ಅವ್ರು ತಗೊಳ್ತಾರೆ. ಬಟ್ ಇದು ನದಿಯಲ್ಲೇ ಪೈಪ್ಗಳನ್ನು ಹಾಕಿದ್ದಾರೆ. ಲಕ್ಷ್ಮಣ ತೀರ್ಥ ನದಿ ಭಕ್ತಾದಿಗಳ ಸ್ನಾನ ಮಾಡುತ್ತಾ ಆ ನದಿಯಲ್ಲಿ. ಆ ಸಂದರ್ಭದಲ್ಲಿ ನಾವು ಅದನ್ನು ವಿರೋಧಿಸಿದ್ದೇವೆ, ಹೇಳಿದ್ದೇವೆ. ಆದರೂ ಕೂಡ ನಮ್ಮ ಮಾತು ನಮಗೆ ಭೇಟಿಯಿಂದ ಹೋಗುವ ಅವಕಾಶ ಇಲ್ಲ. ನಾವು ಬರೀ ಗ್ರಾಮ ಪಂಚಾಯತ್ ಸದಸ್ಯ ಆಗಿ ಸಭೆಗಳಿಗೆ ಹೋಗುವ ಅವಕಾಶ ನಮಗಿರಲಿಲ್ಲ. ಆದರೂ ನಾವು ಕಾಲ ಕಾಲಕ್ಕೆ ಈ ಬಗ್ಗೆ ಎಚ್ಚರಿಸ್ತಾ ಹೇಳ್ತಾ ಬಂದಿದ್ದೆವು. ಶಿಥಿಲಗೊಂಡಿದೆ, ಲೀಕೇಜುಗಳು, ಸಮಸ್ಯೆಗಳು ತಲೆ ಹೋಗ್ತಾ ಇದೆ. ಅದನ್ನು ಮತ್ತೆ ಅದಕ್ಕೊಂದು ಘಟಕ ಇದೆ, ಶುದ್ಧೀಕರಣ ಘಟಕ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಅದು ಕೂಡ ಒಂದಷ್ಟು ಕಾಮಗಾರಿಗಳು ಕಳಪೆ ಆಗಿತ್ತು ಅಂತ ಅನ್ನಿಸ್ತಾ ಇದೆ. ಈಗ ಇತ್ತೀಚೆಗೆ ಒಂದು 6 ತಿಂಗಳ ಹಿಂದೆ ಒಂದು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಮತ್ತೆ ನವೀಕರಣ ಮಾಡಿದ್ದೇನೆ. ಇನ್ನು ಮುಂದಕ್ಕೆ ನೋಡಬೇಕು. ಸಮಸ್ಯೆ ಆದರೆ ಈಗ ಚರಂಡಿ ಅಂತ ಹೇಳಿದ್ರೆ ಅದು ಚರಂಡಿ ಅಂತ ಹೇಳಿದ್ರೆ ಅದರ ಕೆಲಸ ಕೂಡ ಅದೇ ಥರ ಆಗಿದೆ. ಅದನ್ನು ನಾವು ವೈಫಲ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಕಾಲ ಕಾಲಕ್ಕೆ ನಿರ್ವಹಣೆ ಮಾಡಬೇಕು. ಒಳಚರಂಡಿ ವ್ಯವಸ್ಥೆಯನ್ನು ನಾವು ಈ ಕಾಲ ಕಾಲಕ್ಕೆ ನಿರ್ವಹಣೆ ಮಾಡಬೇಕಾಗ್ತದೆ. ಆದ ಕಾರಣ ಈಗ ಒಂದು ಹಂತದಲ್ಲಿ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ವಹಣೆ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಏನಾದರೂ ದೂರುಗಳು ಬಂದಲ್ಲಿ ಆ ಥರ ಸಮಸ್ಯೆಗಳು ತಲೆದೋರಿದಲ್ಲಿ ಪಕ್ಷ ನಾವು ಅದನ್ನು ಸರಿಪಡಿಸ್ತೀವಿ.
ದೇವಸ್ಥಾನದಲ್ಲಿ ಸ್ಥಳೀಯ ಯುವಕ ಯುವತಿಯರು ಉದ್ಯೋಗಾವಕಾಶಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಆದ್ರೆ ಅರ್ಜಿಯನ್ನು ಹಾಕಿದಂತಹ ಎಲ್ಲರೂ ಕೂಡ ಉದ್ಯೋಗ ದಕ್ಕೋದಿಲ್ಲ. ಈ ಬಗ್ಗೆ ಏನಾದ್ರೂ ಒಂದು ಯೋಚನೆ ಮಾಡಿದ್ದೀರಾ ಸರ್? ಅಲ್ಲಿ ಈಗ ದೇವಸ್ಥಾನಕ್ಕೆ ಅಗತ್ಯವಿರುವಂತಹ ಯಾವ್ದಾದ್ರು ಒಂದು ವಸ್ತುಗಳ ಉತ್ಪಾದನಾ ಘಟಕವನ್ನು ಇಲ್ಲೇ ಮಾಡಿ, ಸೊ ಇಲ್ಲೇ ಸ್ಥಳೀಯ ಯುವಕ ಯುವತಿಯರಿಗೆ ಅಥವಾ ಉದ್ಯೋಗದ ಅನಿವಾರ್ಯತೆ ಇರುವವರಿಗೆ ಉದ್ಯೋಗ ಕಲ್ಪಿಸಿಕೊಡುವಂತಹ ಏನಾದರೂ ಒಂದು ಅವಕಾಶಗಳು ಮುಂದಿನ ದಿನಗಳಲ್ಲಿ ನಿಮ್ಮಿಂದ ನಿರೀಕ್ಷಿಸಬಹುದಾ?
ಯೋಚನೆಗೆ ಇಲ್ಲದಂಥ ವಿಚಾರಗಳನ್ನು ನಿಮ್ಮಂಥ ಸಮಯದಲ್ಲಿ ನಾವು ಮಾಡ್ತೇವೆ. ನೀವಾಗಲೇ ಯಾವ್ದಾದ್ರು ಒಂದು ಉತ್ಪಾದನಾ ಘಟಕಗಳನ್ನು ಮಾಡೋದು, ನಮಗೆ ಬಂದಿರುವ ಸಲಹೆಗಳನ್ನು ತಗೊಂಡು ಅದನ್ನು ಕ್ರೋಢೀಕರಿಸಿಕೊಂಡು ಆ ಬಗ್ಗೆ ಚಿಂತನೆಗಳನ್ನು ಮಾಡ್ತೇವೆ. ಈಗಾಗಲೇ ನೋಡಿ, ನಮ್ಮ ಸಚಿವರು ದೇವಸ್ಥಾನದಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ಉಪಯೋಗಿಸಬಾರದು ಕಟ್ಟುನಿಟ್ಟಾದ ಆದೇಶ ಮಾಡಿದ್ದಾರೆ. ಅಲ್ಲ, ಈ ಆದೇಶ ಮೊದಲೇ ಇತ್ತು. ನಾವು ಗ್ರಾಮ ಪಂಚಾಯತಿಂದ ಕೂಡ ಮೊದಲೇ ಈ ಒಂದು ಬಗ್ಗೆ ಕಾರ್ಯಪ್ರವೃತ್ತರಾಗಿದ್ದೆವು.
ಹೆಚ್ಚು ಕಡಿಮೆ ದೇವಸ್ಥಾನದಲ್ಲಿ ಯಾವುದೇ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ನಾವು ಬಳಸ್ತಾ ಇಲ್ಲ. ತೀರ್ಥ ಬಾಟ್ಲು ಒಂದನ್ನು ಬಿಟ್ಟರೆ, ತೀರ್ಥ ಬಾಟ್ಲು ಅದು ಮರುಬಳಕೆ ಮಾಡುವಂಥ ಪ್ಲಾಸ್ಟಿಕ್, ಅದೇನು ರಸ್ತೆ ಬದಿಯಲ್ಲಿ ಎಸೆಯುವಂಥ ಪ್ಲಾಸ್ಟಿಕ್ ಅಲ್ಲ ಅದು. ಆದ ಕಾರಣ ಅದರಿಂದ ಹೆಚ್ಚೇನು ಹಾನಿ ಇಲ್ಲ ಅಂತ ನನ್ನ ಅನಿಸಿಕೆ. ಬೇರೆ ಯಾವುದೇ ವಿಚಾರದಲ್ಲಿ ನಾವು ಪ್ಲಾಸ್ಟಿಕ್ ಉತ್ಪಾದನೆ ಮಾಡ್ತಾ ಇಲ್ಲ. ಆದರೆ ನೀವು ಹೇಳಿದಾಗೆ ಬಟ್ಟೆ ಬ್ಯಾಗ್ಗಳು ಲಕ್ಷಾಂತರ ಬೇಕು ನಮಗೆ. ಅದರ ಉತ್ಪಾದನೆ ಬೇಕಾದ್ರೆ ನಾವೀಗ ಸ್ಥಾಪಿಸ್ಬೋದು. ನೀವು ಹೇಳಿದಾಗೆ ಒಂದಷ್ಟು ಜನರಿಗೆ ಉದ್ಯೋಗಗಳಾಗ್ಬೋದು. ಮತ್ತು ಬೇರೆ ರೀತಿಯಲ್ಲಿ ಉದ್ಯೋಗ ದಿನಾ ಬಳಕೆಯಲ್ಲಿದ್ದ ಉದ್ಯೋಗ ಕೇಳ್ಕೊಂಡು ತುಂಬ ಮಂದಿ ಅರ್ಹರು, ಯುವಕರು, ಯುವತಿಯರು, ಬಡವರು ಎಲ್ಲರೂ ಬರ್ತಾರೆ. ಈ ಬಗ್ಗೆ ನಾವು ಈಗ ನಾನು ನನ್ನ ಉದಾಹರಣೆಗೆ ನಾವೀಗ ಒಂದು ಡೈನಿಂಗ್ ಹಾಲ್ ಹೊಸದಾಗಿ ಮಾಡ್ತೇವೆ. 3000 ಜನ ಊಟ ಮಾಡುವಂಥದ್ದು ವ್ಯವಸ್ಥೆ ಮಾಡುವಾಗ ತನ್ನೆ ತಾನಾಗೆ ಅದಕ್ಕೆ ಒಂದಷ್ಟು ಸಿಬ್ಬಂದಿಗಳು ಬೇಕೇ ಬೇಕು ಹೊಸದಾಗಿ. ಅಥವಾ ನಾವು ಒಂದಷ್ಟು ಲಾಡ್ಜ್ಗಳನ್ನು ಮಾಡ್ತಾ ಇದ್ದೇವೆ, ಕೊಠಡಿಗಳನ್ನು 700-800 ಕೊಠಡಿಗಳನ್ನು ಮಾಡುವಾಗ ಅದಕ್ಕೊಂದಷ್ಟು 100 ಜನ ಸಿಬ್ಬಂದಿಗಳು ಬೇಕು. ಆ ರೀತಿಯಲ್ಲಿ ನಾವು ಹಂತ ಹಂತವಾಗಿ ಅಂತ ನಾವು ಸಂಸ್ಥೆ ಬೆಳೆದಂತೆ, ಸಂಸ್ಥೆ ವ್ಯವಹಾರ ಬೆಳೆದಂತೆ ಸಿಬ್ಬಂದಿಗಳ ಅಗತ್ಯ ಬಂದೇ ಬರ್ತದೆ, ಮಾಡ್ತೇವೆ. ಹಾಗಂತ ಈಗ ಮೊದಲ ಹಾಗೆ ನಮ್ಮ ಕಾನೂನು ಕಾಯ್ದೆಗಳಲ್ಲಿ ನೇರವಾಗಿ ನೇಮಕಾತಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಒಂದಷ್ಟು ಮುಂದೆ ಇದ್ದ ಕಾನೂನಿನ ಪ್ರಕಾರ ಒಂದಷ್ಟು ನನಗೆ ಇಲ್ಲಿನ ಒಂದು ಸಿಬ್ಬಂದಿ ಮಾದರಿಯನ್ನೆಲ್ಲ ಅದರ ಅನುಮೋದನೆ ಪಡ್ಕೊಂಡು ನೇಮಕಾತಿಗಳಾಗಿದೆ. ಈಗ ನಮಗೆ ಹೆಚ್ಚುವರಿ ಜನಗಳೇನಾದ್ರು ಬೇಕಿದ್ರೆ ನಾವೆಲ್ಲವೂ ಹೊರಗುತ್ತಿಗೆ ಅಂತ ತಗೊಳ್ತಾ ಇದ್ದೀವಿ. ಸುಮಾರು ಒಂದು 7-8 ವರ್ಷದಿಂದ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂಥ ಒಂದು 100 ಜನ ಇಲ್ಲಿ ಸುಬ್ರಹ್ಮಣ್ಯದಲ್ಲಿದ್ದಾರೆ. ಅಗತ್ಯ ಇರುವಾಗ ನಾವು ಆ ರೀತಿ ತಗೊಳ್ತೇವೆ. ಮತ್ತು ಸಿಬ್ಬಂದಿಗಳ ನೇರ ನೇಮಕಾತಿ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಕಾನೂನು ಕಾಯ್ದೆಗಳನ್ನು ಪರಿಶೀಲಿಸಿಕೊಂಡು ಮಾಡುವಂಥ ಯೋಜನೆ ಕೂಡ ಇದೆ, ಅಗತ್ಯವೂ ಇದೆ.
ಸರ್, ಕೊನೆಯದಾಗಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಭಕ್ತರಿಗೆ ಅಥವಾ ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ?
ಭಕ್ತರಿಗೆ, ಸಾರ್ವಜನಿಕರಿಗೆ, ಸುಬ್ರಹ್ಮಣ್ಯದ ಕೋಟ್ಯಂತರ ವಿಶ್ವದಾದ್ಯಂತ ಇರುವಂಥ ಭಕ್ತರಿಗೆ ನನ್ನ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಸದಾ ಇರಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಕ್ಷೇತ್ರಕ್ಕೆ ಬನ್ನಿ, ನಡೆದ ಕಣ್ಣಿಗೆ ಕಾಣುವಂಥ ದೇವರಿದ್ದು ಸುಬ್ರಹ್ಮಣ್ಯ ಮಾತ್ರ ಅಂತ ನನ್ನ ಒಂದು ಆಲೋಚನೆ. ಯಾಕೆಂತ ಹೇಳಿದ್ರೆ ನಾಗನ ನಾವಿಲ್ಲಿ ಪೂಜಿಸ್ತೇವೆ. ತುಳುನಾಡಿನಲ್ಲಿ ಒಂದು ನಾಗಬನ ಅಂತ ಹೇಳಿದರೆ ಅದರ ಒಂದು ಶ್ರೇಷ್ಠತೆ, ಅದರ ಒಂದು ಪಾವಿತ್ರ್ಯತೆ ಮತ್ತು ಅದಕ್ಕಿರುವಂಥ ಮಹತ್ವ ಬಹಳಷ್ಟು ದೊಡ್ಡದು. ಅದು ಹೇಳಲಿಕ್ಕೆ ಈಗ ಎಲ್ಲರೂ ಸಹ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷ ಅಂತ ಹೇಳಿದ್ರೆ ಅವರು ಬಹಳ ದೊಡ್ಡ ವಿದ್ವಾಂಸ ಹಾಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳನ್ನು ಅರ್ಧ ತೆಗೆದಿರ್ಬೋದು ಅಂತ ಕಲ್ಪನೆ ಮಾಡ್ಕೊಂಡಿರ್ತಾರೆ. ನಾವು ಅಷ್ಟೆಲ್ಲ ದೊಡ್ಡ ಪಾರದರ್ಶಕರಲ್ಲ, ಪಂಡಿತರಲ್ಲ. ಆದರೂ ಕೂಡ ನಮ್ಮ ಹತ್ರ ದೇವರ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ನಮ್ಮ ಹಿಂದೂ ಧರ್ಮದ ಇದರ ಬಗ್ಗೆ ಸಹ ಅದರ ಮಹತ್ವದ ಬಗ್ಗೆ ಮತ್ತು ಅದಕ್ಕೆ ಅಪಚಾರ ಆಗದಂತೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಇದೆ ನಮ್ಮಲ್ಲಿ ಮನುಷ್ಯರಿದೆ.
ಮಾತಾಡೋದು ಹೇಳಿದ್ರಿ ಸರ್, ನಾನು ದಿನವನ್ನ ಗಂಟೆಯನ್ನ ಲೆಕ್ಕ ಹಾಕಿ ಕೆಲಸ ಮಾಡೋದು ಅಂತ. ಆ ರೀತಿ ಅದೆಷ್ಟೇ ಕೆಲಸಗಳಿದ್ರು, ಒತ್ತಡದ ಸಮಯವಿದ್ರು ಕೂಡ ನಿಮ್ಮ ಅಲ್ಪ ಸಮಯವನ್ನು ನಮ್ಮ ಜೊತೆ ವಿನಿಯೋಗಿಸಿದ್ದೀರಿ ಮತ್ತು ನಿಮ್ಮ ಈ ಒಂದು ಕ್ಷೇತ್ರ ದೃಷ್ಟಿಯಿಂದ ಏನೆಲ್ಲ ಯೋಜನೆಗಳಿದೆ ಎಲ್ಲವನ್ನ ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಇಷ್ಟು ಹೊತ್ತು ನಿಮ್ಮ ಅಮೂಲ್ಯ ಸಮಯವನ್ನ ನಮ್ಮ ಜೊತೆ ಕಳೆದಿದ್ದಕ್ಕೆ ತುಂಬಾ thanks sir. ಮತ್ತೆ ಅದೇ ರೀತಿ ನಿಮ್ಮ ಈ ಹುದ್ದೆಯಲ್ಲಿ ಏನೆಲ್ಲ ಯೋಜನೆಗಳು, ಪ್ಲಾನ್ಸ್ಗಳು ಇದೆ ಎಲ್ಲವೂ ಕೂಡ ಭಕ್ತರ ದೃಷ್ಟಿಯಿಂದ ಆಗುವಂತಹ ಯೋಜನೆಗಳು ಸಾಕಾರಗೊಳ್ಳಲಿ ಆಗುವಂತಹ ಕೂಡ ಆಶಯ ಕೂಡ. ಮತ್ತೊಮ್ಮೆ ನಮಸ್ಕಾರ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.